ಮುಂಡರಗಿಯಲ್ಲಿ ಸೆಪ್ಟೆಂಬರ್ 14ರಿಂದ 24ರವರೆಗೂ ಹಾನಗಲ್ಲು ಕುಮಾರ ಶಿವಯೋಗಿಗಳ 157ನೇ ಜಯಂತ್ಯೋತ್ಸವವು ಅದ್ದೂರಿಯಾಗಿ ಜರುಗಲಿದೆ ಎಂದು ಅನ್ನದಾನೇಶ್ವರ ಮಠದ ಉತ್ತರಾಧಿಕಾರಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಶ್ರೀಗಳು ತಿಳಿಸಿದರು. ಈ ವೇಳೆ ಮಾತನಾಡಿದ ಶ್ರೀಗಳು, ಮುಂಡರಗಿ ಅನ್ನದಾನೇಶ್ವರ ಮಠಕ್ಕೂ ಹಾನಗಲ್ಲು ಕುಮಾರಸ್ವಾಮಿಯವರಿಗೂ ಅವಿನಾಭಾವ ಸಂಬಂಧ ಹೊಂದಿದ್ದು, 1965ರಲ್ಲಿ ಕಾಶಿಯಲ್ಲಿ ಅವರ ಜಯಂತಿ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. 57 ವರ್ಷದ ನಂತರ ಮುಂಡರಗಿಯಲ್ಲಿ ಜಯಂತಿ ಮಹೋತ್ಸವ ನಡೆಯುತ್ತಿರುವುದು ಈ ನೆಲದ ಪುಣ್ಯ ಹಾಗೂ ಸಮಾಜಕ್ಕಾಗಿ ಸೇವೆ ಸಲ್ಲಿಸಿದವರನ್ನ ನೆನಪಿಸಿಕೊಳ್ಳುವ ಇದೊಂದು ಅಪರೂಪದ ಕಾರ್ಯಕ್ರಮ ಎಂದು ಶ್ರೀಗಳು ತಿಳಿಸಿದರು. ನಾಡಿನ 101 ಸ್ವಾಮೀಜಿಗಳು ಪಾಲ್ಗೊಳ್ಳುವ ಈ ಕಾರ್ಯಕ್ರಮವನ್ನು ಭಕ್ತರು ಯಶಸ್ವಿಗೊಳಿಸುವುದರ ಜೊತೆಗೆ ದುಶ್ಚಟಗಳನ್ನು ಹೋಗಲಾಡಿಸುವ ಪ್ರಯತ್ನವನ್ನು ಆಗಮಿಸುವ ಎಲ್ಲ ಮಠಾಧೀಶರು ಪ್ರತಿ ಓಣಿಯಲ್ಲಿ ಸಂಚರಿಸುತ್ತಾ ಮಾಡ್ತಾರೆ. ಅನ್ನದಾನೇಶ್ವರ ಸಮಿತಿ ಶತಮಾನೋತ್ಸವ ನಿಮಿತ್ತ ಹಮ್ಮಿಕೊಂಡ ಈ ಕಾರ್ಯಕ್ರಮ ಕುಮಾರಸ್ವಾಮಿಗಳ ವೀರಶೈವ ಲಿಂಗಾಯತ ಸಮಾಜ ಸ್ಥಾಪನೆ, ಶಿವಯೋಗ ಮಂದಿರ ಕಟ್ಟಿರುವುದು, ಸಂಗೀತ, ಸಾಹಿತ್ಯ, ಕೃಷಿ, ಶಿಕ್ಷಣ, ಮಹಿಳೆಯರಿಗೆ ಸಮಾನ ಮತ್ತು ಅನೇಕ ಮಠಾಧೀಶರಿಗೆ ಮಾರ್ಗದರ್ಶನ ಇವುಗಳ ಕೊಡುಗೆಯನ್ನು ಸ್ಮರಿಸುವುದಾಗಿದೆ. ಇವೆಲ್ಲ ಹಿನ್ನೆಲೆ ಇಟ್ಟುಕೊಂಡು ಪಟ್ಟಣದಲ್ಲಿ ಪ್ರತಿ ವಾರ್ಡ್ಗಳಲ್ಲಿ ಸಂಚರಿಸುತ್ತಾ ಸ್ವಚ್ಛತೆ ಮತ್ತು ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಂಡಿದೆ. ತಾಲೂಕಿನ ಹಲವು ಗ್ರಾಮಗಳಲ್ಲಿಯೂ ಸಂಚಾರ ಕೈಗೊಂಡು ಜನಜಾಗೃತಿ ಮೂಡಿಸುವುದಾಗಿದೆ ಎಂದು ಶ್ರೀಗಳು ತಿಳಿಸಿದರು.
ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಕರ್ನಾಟಕದ ಕಾಂತಿ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಆ ಕಾಲದಲ್ಲಿ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಅಂಧ ಅನಾಥರ ಬಗ್ಗೆ, ಆಯುರ್ವೇದದ ಬಗ್ಗೆ, ಆರೋಗ್ಯದ ಬಗ್ಗೆ, ಕೃಷಿ ಬಗ್ಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವ್ರು ಯಾವ್ಯಾವ ಭಾಗಕ್ಕೆ ಹೋಗ್ಯಾರ, ಅಲ್ಲಲ್ಲಿ ಏನೇನು ತೊಂದರೆಗಳದಾವ ಅಥವಾ ಅಲ್ಲಿ ಯಾವುದನ್ನು ಉಪಯೋಗಿಸ್ಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡಬಹುದು ಅನ್ನುವಂಥದ್ದಲ್ಲ, ಆ ರೀತಿಯಾಗಿ ಒಂದು ಒಳ್ಳೆ ಸಮಾಜ ಸೇವೆಯನ್ನು ಮಾಡಿದಂಥವ್ರು. ಇನ್ನೂ ಒಂದು ಗಮನಕ್ಕಿರಲಿ, ಹಾನಗಲ್ ಕುಮಾರಸ್ವಾಮಿಗಳಂದ್ರೆ ಯಾವುದೋ ಒಂದು ಲಿಂಗಾಯತ ಮಠಕ್ಕೆ ಸೀಮಿತರಲ್ಲ, ಯಾವುದೇ ಒಂದು ಜಾತಿಗೆ ಅಂಟ್ಕೊಂಡವರಲ್ಲ, ಜಾತ್ಯತೀತವಾಗಿ ಸರ್ವ ಸಮಾಜವನ್ನ ಪ್ರೀತಿಸಿದಂಥ ಒಬ್ಬ ಮಹಾತ್ಮ ಅಂದ್ರೆ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಆ ನಿಟ್ಟಿನಲ್ಲಿ ಆ ಕಾಲದಲ್ಲಿ ಕೈಗಾರಿಕೆ ಅಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟರು. ಈ ಶಿಕ್ಷಣ ಎಲ್ಲ ಸಮಾಜದವರಿಗೂ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಆ ಕಾಲದಲ್ಲಿ ಬಳ್ಳಾರಿಯಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ, ಈ ಕಡೆ ಕೇಲಿ, ಬಾಗಲಕೋಟೆ ಕಡೆ ಹೋದ್ರೆ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಬಿಜಾಪುರಕ್ಕೆ ಹೋದ್ರೆ BLD ವಿದ್ಯಾವರ್ಧಕ ಸಂಘ, ಇವನ್ನೆಲ್ಲಕ್ಕೂ ಹಾನಗಲ್ ಅಜ್ಜವರು ಪ್ರೇರಣಾದಾಯಕರಾದ್ರು ಈ ಸ್ಥಾಪನೆಯನ್ನ ಮಾಡ್ಲಿಕ್ಕೆ. ಯಾಕಂದ್ರೆ ನಮ್ಮ ಜನ ಇವತ್ತ ಶಿಕ್ಷಣವಂತರಾದರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತದೆ, ನಮ್ಮ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗ್ತದೆ, ಜನರ ಬೆಳವಣಿಗೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಸ್ವತಃ ಅವರು ಸ್ಥಾಪನೆ ಮಾಡ್ಲಿಕ್ಕೆ ಪ್ರೇರಣಾದಾಯಕರಾದರು.
ಹಾಗಾಗಿ ಅಲ್ಲಿ ಎಲ್ಲರೂ ಕಲ್ತರು. ಅದಷ್ಟೇ ಅಲ್ಲದೆ ಇವತ್ತ ಕಣ್ಣು ಕಾಣದಂಥವ್ರು, ಕಿವಿ ಕೇಳದಂಥವ್ರು, ಅವರೆಲ್ಲರೂ ತಮ್ಮ ಜೀವನವನ್ನು ಸಾಗಿಸ್ಲಿಕ್ಕೆ ಕಷ್ಟವಾಗಿರುವಂಥ ದಿನಮಾನಗಳಲ್ಲಿ ಪುಟ್ಟರಾಜ ಗವಾಯಿಗಳನ್ನು, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳವರಿಗೆ ಸಂಗೀತ ವಿದ್ಯೆಯನ್ನು ಕೊಡೋದ್ರ ಮುಖಾಂತರವಾಗಿ ಗದಿಗಿನೊಳಗ ಪುಣ್ಯಾಶ್ರಮವನ್ನು ಸ್ಥಾಪನೆ ಮಾಡಿ ಇವತ್ತು ಅಂಧ ಅನಾಥರಿಗೆಲ್ಲರಿಗೂ ಇವತ್ತು ಸ್ವಂತ ಅವ್ರ ಕಾಲ್ ಮೇಲೆ ಕಾಲು ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪ್ರೇರಣಾದಾಯಕರು. ಈ ನಿಟ್ಟಿನಲ್ಲಿ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಇವತ್ತು ವಚನ ಸಾಹಿತ್ಯ ಉಳಿಲಿಕ್ಕೆ ಬಸವಾದಿ ಶರಣರು ವಚನಗಳನ್ನು ತಾಡೋಳಗಳಲ್ಲಿ ಬರೆದಿಟ್ಟಿರ್ತಕ್ಕಂಥ ಆ ವಚನ ಸಾಹಿತ್ಯ ಉಳಿಬೇಕು, ಬೆಳಿಬೇಕು ಅಂತ ಹೇಳಿ ಪಗು ಅಳಕಟ್ಟಿ ಅಂತವರಿಗೆ ಪ್ರೇರಣಾದಾಯಕರಾಗಿ ಅವರ ಹಿನ್ನೆಲೆ ಶಕ್ತಿಯಾಗಿ ನಿಂತವರು ಕೂಡ ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ನಾಡಿನ ಎಲ್ಲ ಮಠಾಧೀಶರು, ಪ್ರತಿಯೊಬ್ಬ ಭಕ್ತರು ಕೂಡ ಜಾತ್ಯತೀತವಾಗಿ ಎಲ್ಲರೂ ಕೂಡ ಆಚರಿಸಬೇಕಾಗಿರ್ತಕ್ಕಂಥ ಜಯಂತಿ ಅದು ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಜಯಂತಿಯನ್ನು ಮಾಡಿದ್ದಾರೆ ಅಂದಮೇಲೆ ನಾವೆಲ್ಲರೂ ಒಂದೊಂದು ಮಠಕ್ಕೆ ಅಂಟ್ಕೊಂಡು ನಾವು ಬರೀ ನಮ್ಮ ಮಠ, ನಮ್ಮ ಮಠದ ಸಂಪ್ರದಾಯ, ನಮ್ಮ ಮಠಕ್ಕೆ ಸಂಬಂಧಪಟ್ಟಂತ ಭಕ್ತರಿಗೆ ಅಷ್ಟೇ ಧರ್ಮ ಜಾಗೃತಿ, ಜನಜಾಗೃತಿ ಯಾತ್ರೆಗಳನ್ನ ಮಾಡ್ಕೊಂಡು ನಮ್ಮ ನಮ್ಮ ಏರಿಯಾದಾಗ ಮಾಡ್ಕೊಂಡ್ರೆ ಅಷ್ಟೇ ಅಲ್ಲ, ನಾವು ವರ್ಷಕ್ಕೊಮ್ಮೆ ಎಲ್ಲರೂ ಹಾನಗಲ್ ಅಜ್ಜವರ ಜಯಂತಿಗೆ ವಾಲಂಟಿಯರ್ ಆಗಿ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ, ಯಾವುದೇ ರೀತಿಯಿಂದ ಬೇಡಿಕೆಗಳಿಲ್ಲದೆ ನಿಸ್ವಾರ್ಥವಾಗಿದ್ಕೊಂಡು ನಮ್ಮ ನಮ್ಮ ಮಠಗಳಲ್ಲಿ ಎಷ್ಟೇ ಕೆಲಸ ಇದ್ದರೂ ಒತ್ತಡಗಳಿದ್ರು ನಾವೆಲ್ಲರೂ ಕೂಡಿ ಬಿಟ್ಟು ಬಂದು ನಾವು ಸಮಾಜ ಸೇವೆಯನ್ನ ಹಾನಗಲ್ ಕುಮಾರಸ್ವಾಮಿಗಳು ಯಾವ ಉಪಾಧಿಯೊಳಗೆ ಮಾಡಿದ್ರು, ಅವ್ರು ಮಾಡಿರ್ತಕ್ಕಂಥ ಸಮಾಜ ಸೇವೆ, ಅವ್ರು ಮಾಡಿರ್ತಕ್ಕಂಥ ಸಾಹಿತ್ಯ ಸೇವೆ, ಅದು ಎಲ್ಲವನ್ನೂ ಕೂಡ ಜನರ ಮುಂದೆ ಒಯ್ಯುವಂಥ ಕೆಲಸವನ್ನ ನಾವು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ 2008ನೇ ಇಸ್ವಿಯೊಳಗ ಹಾನಗಲ್ಲ ಕುಮಾರೇಶ್ವರ ಜಯಂತಿ ಅನ್ನುವಂಥ ಒಂದು ಸಮಿತಿಯನ್ನು ಮಾಡಿಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಬೇರೆ ಬೇರೆ ತಾಲೂಕಾ ಪ್ಲೇಸ್ನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾಡ್ಕೋತ ಬಂದಿದ್ದೇವೆ. ಈ ಸಲ ಜಗದ್ಗುರು ಮುಂಡರಗಿ ಮಹಾಸನ್ನಿಧಿಯವರ ಒಂದು ಅಪೇಕ್ಷೆ ಮೇರೆಗೆ ಮುಂಡರಗಿ ಒಳಗ ನಾಳೆ ಸೆಪ್ಟೆಂಬರ್ 14ರಿಂದ 24ನೇ ತಾರೀಕಿನವರೆಗೆ ಮುಂಡರಗಿ ಒಳಗ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಏನಿರ್ತದೆ ಅಂತಂದ್ರೆ, ಬೆಳಗ್ಗೆ 14ನೇ ತಾರೀಕಿಗೆ ಸಂಜೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳಿಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಯಳಂದೂರು ಬಸವಲಿಂಗ ಸ್ವಾಮಿಗಳ ಗದ್ದಿಗೆ ಅದ ಅಣ್ಣಿಗೇರಿ ಒಳಗೆ, ಅಲ್ಲಿ ಜ್ಯೋತಿಯನ್ನ ಹಚ್ಕೊಂಡು ಆ ಜ್ಯೋತಿಯ ಯಾತ್ರೆ ಬರ್ತದೆ. ಆ ಜ್ಯೋತಿಯನ್ನ ನಾವು ಮುಂಡರಗಿಯ ಮುಖ್ಯ ಇದರಿಂದ ಸ್ವಾಗತವನ್ನ ಮಾಡಿಕೊಂಡು ಮಠಕ್ಕೆ ಅದನ್ನ ಮೆರವಣಿಗೆ ಮುಖಾಂತರ ಅಥವಾ ಬೈಕ್ ರ್ಯಾಲಿಯ ಮುಖಾಂತರ ಎಲ್ಲರೂ ಕೂಡಿ ಮಠಕ್ಕೆ ಬಂದು ಅವತ್ತಿನಿಂದ ಆ ಪ್ರವಚನ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಪ್ರತಿದಿನ ಬೆಳಗ್ಗೆ 15ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ ಪ್ರತಿದಿನ ಬೆಳಗ್ಗೆ ವಾರ್ಡ್ಗಳ ಪಾದಯಾತ್ರೆಯನ್ನ ಮಾಡ್ತೇವೆ. ಸುಮಾರು ನಾವೊಂದು 70-80 ಜನ ಸ್ವಾಮಿಗಳಿರ್ತೇವೆ. ಕೊನೆಯ ಹಂತದಲ್ಲಿ ಒಂದು 100-120 ಜನ ನಾವು ಸ್ವಾಮಿಗಳಿರ್ತೇವೆ. 20ನೇ ತಾರೀಕಿನ ಕೊನೆಯ ಸಮಾರೋಪ ಸಮಾರಂಭಕ್ಕೆ ನಮ್ಮ ನಾಡಿನ ಎಲ್ಲ ಮಠಾಧೀಶರು, ದೊಡ್ಡ ದೊಡ್ಡ ಜಗದ್ಗುರುಗಳವರು, ಅದರ ಜೊತೆಗೆ ನಮ್ಮ ರಾಜಕೀಯ ಗಣ್ಯಮಾನ್ಯ ವ್ಯಕ್ತಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥದ್ದಾಗ್ತದೆ. ಈ ವಾರ್ಡ್ ಪಾದಯಾತ್ರೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ತೇವೆ. ಉಚಿತವಾಗಿ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ದುಶ್ಚಟಗಳ ಭಿಕ್ಷೆ, ಸದ್ಗುಣ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಎನ್ನುವಂಥ ಒಂದು ಶೀರ್ಷಿಕೆ ಅಡಿ ಎಷ್ಟೋ ಜನ ದುರ್ವ್ಯಸನಕ್ಕೆ ದಾಸರಾಗಿರ್ತಾರೆ. ಸಿಗರೇಟು, ಬೀಡಿ, ಡ್ರಿಂಕ್ಸ್ ಏನೋ ಮಾಡ್ತಾರೆ ಅವರು. ನಾವು ಯಾವುದೇ ಒಂದು ಜೋಳಿಗೆಯನ್ನು ಹಿಡ್ಕೊಂಡು ಹೋಗ್ತಾ ಇರುವಂತ ಉದ್ದೇಶ ನಾವು ಹಣ ಸಂಪಾದನೆ ಮಾಡ್ಲಿಕ್ಕೋಸ್ಕರನೋ ಅಥವಾ ಭಕ್ತರಿಂದ ದೇಣಿಗೆ ಕೇಳಕ್ ನಾವು ಹೋಗ್ತಾ ಇಲ್ಲ. ಹಳ್ಳಿಗಳಲ್ಲಿ, ವಾರ್ಡ್ಗಳಿಗೆ ಅಲ್ಲಿ ಹೋಗ್ತಕ್ಕಂಥ ನಮ್ಮ ಉದ್ದೇಶ ಇಷ್ಟೇ, ಜನರು ಸುಸಂಸ್ಕೃತವಂತರಾಗಬೇಕು, ಜನರು ದುಶ್ಚಟಗಳಿಂದ ಮುಕ್ತರಾಗಬೇಕು, ಎಲ್ಲರೂ ಕೂಡ ರುದ್ರಾಕ್ಷಿ ವಿಭೂತಿ ಧಾರಣೆಯನ್ನ ಮಾಡ್ಕೋಬೇಕು.